ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಅರವತ್ನಾಲ್ಕನೇ ಯಶಸ್ವಿ ಭಾಗಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಕಂಟಿನ್ಯೂಸ್ ಆಗಿ ನಡೆಸ್ಕೊಳ್ತಾರ, ಸೇವೆ ನಡೆಸ್ಕೊಳ್ತಾರ ಭಗವಂತನಿಗೆ ಸಹಸ್ರ ವಂದನೆಗಳು. ವಾರದ ಕಥೆಯನ್ನು ಚೆನ್ನಾಗಿ ಬರ್ತಾ ಇದೆ, ರೆಸ್ಪಾನ್ಸು ಚೆನ್ನಾಗಿ ಸಿಗ್ತಾ ಇದೆ. ಒಳ್ಳೊಳ್ಳೆ ಮತ್ತು ಅಪರೂಪದ ಕಥೆಗಳನ್ನು ಹೊತ್ತು ತರೋದು ನನ್ನ ಒಂದು ಅಭಿಪ್ರಾಯ. ಯಾಕಂದರೆ ಎಲ್ಲರೂ ಹೇಳಿದ್ದನ್ನು ಹೇಳ್ತಾ ಇದ್ದರೆ ಅದರಲ್ಲೇನು ಸ್ವಾರಸ್ಯ ಇರಲ್ಲ. ಆದ್ದರಿಂದ ಹೇಗೆ ನಡೀತಾ ಇದೆ ತಮ್ಮ ಜೀವನ? ಸೊ ಮತ್ತೆ ಬಿಸಿಲು ಸ್ಟಾರ್ಟ್ ಆಯಿತು, ಶಿವರಾತ್ರಿ ಹತ್ತಿರ ಬರ್ತಾ ಇದೆ, ಎಲ್ಲರಿಗೂ ಶಿವ ಶಿವ ಅನ್ನಿಸ್ತಾ ಇದೆ. ಬೆಂಗಳೂರು ವೆದರ್ ಮಾತ್ರ ತುಂಬ ವಿಚಿತ್ರ. ಬೆಳಗ್ಗೆ ಚಳಿ ಇರುತ್ತೆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ರಣ ರಣ ಬಿಸಿಲಿರುತ್ತೆ ಅಲ್ವಾ? ಹಾಗೆ ನನ್ನ ತವರೂರಾಗಿರ್ತಕ್ಕಂತಹ ಹೊಸಪೇಟೆಯಲ್ಲೂ ಸಹ ಅದೇ ಸಿಚುಯೇಷನ್ ಇದೆ ಅಂತ ಕೇಳ್ಪಟ್ಟೆ. ಮಧ್ಯಾಹ್ನ ಸಿಕ್ಕಾಪಟ್ಟೆ ಬಿಸಿಲು ಫಾರ್ಟಿ ತನಕ ಹೋಗ್ತಾ ಇರುತ್ತೆ ಅಂತ ಬಂತಲ್ಲ ಸ್ನೇಹಿತರೆ. ಮತ್ತು ಬೇಸಿಗೆ ಕಾಲ ಆದ್ದರಿಂದ ಇವತ್ತು ಯಶಸ್ವಿಯ ಅರವತ್ನಾಲ್ಕನೇ ಭಾಗಕ್ಕೆ ಯಾರ್ಯಾರು ಕೇಳಿದ್ದಾರೆ ನೋಡ್ಕೊಂಬಿಡೋಣ. ಇಂದು ಕೇಳಿದ್ದಾರೆ, then Umesh ಕೊಪ್ಪಳದಿಂದ ಕೇಳಿದ್ದಾರೆ, ನಮ್ಮ ಹೆಸರವನು. ಕೊಟ್ರಮ್ಮ ಕೊಟ್ಟೂರಿನಿಂದ ಯೂಶುವಲ್ ಕಲಾವಿದೆ. ರವಿ ಊರು ಹೇಳಿಲ್ಲ. ಸಾಂಬಣ್ಣ ಅನ್ನೋರು ಕೇಳಿದ್ದಾರೆ. ನೆಕ್ಸ್ಟ್ ಶುಕ್ರ ಅನ್ನೋರು ಕೇಳಿದ್ದಾರೆ, ನಾರ್ತ್ ಇಂಡಿಯನ್ ಇರ್ಬೋದು ಇವರು, ಗೊತ್ತಿಲ್ಲ. ನೆಕ್ಸ್ಟ್ ಶಂಕರ ಕಲಾಲ್ ಮತ್ತು ಮರಿಯಮ್ಮನಹಳ್ಳಿಯಿಂದ ಕೇಳಿದ್ದಾರೆ. ರವಿ ಕಂಪ್ಲಿಯಿಂದ ಕೇಳಿದ್ದಾರೆ. ಶರಣ ಕೇಳಿದಾನೆ ಗದಗದಿಂದ. ನೆಕ್ಸ್ಟ್ ಕವಿ ಶೈಲ, ಊರ ಹೆಸರು ಹೇಳ್ತಾ ಇಲ್ಲ, ಅವರು ಕೇಳಿದ್ದಾರೆ, ರೆಗ್ಯುಲರ್ ವ್ಯೂವರ್. ಸೊ ಪ್ರತಿಯೊಂದನ್ನು ನೋಡೋಣ. ಈಗೋ ಇಲ್ಲಿದೆ ನಿಮ್ಮ ಪ್ರಶ್ನೆ ಸಾಯಿ ಉತ್ತರ, ಇಂಗ್ಲೀಷ್ ಅವತರಣಿಕೆ, your question Sai answers ಅಂತ. ಸೊ ಇದನ್ನ ಯಾಕೆ ಫಾಲೋ ಮಾಡ್ತಾ ಇದ್ದೀರಿ ಗುರುಗಳೇ ಅಂತ ಕೆಲವರು ಕೇಳ್ತಾ ಇದ್ದೀರಿ. ಅಣ್ಣ ಅನ್ನಿ ಸಾಕು, ನಾನು ಭವಿಷ್ಯ ಹೇಳೋ ಗುರು ಅಲ್ಲ, ರೇಖೆಯ ಒಬ್ಬ ತಜ್ಞ ಹೌದು. ಆ ರೇಖೆಯ ಒಂದು ವಿಚಾರವಾಗಿ ಕಾರ್ಯಕ್ರಮ ಮಾಡೋಣ ಅಂತ ಇದ್ದೀನಿ. ಆ್ಯಸ್ ಯೂಶುವಲ್ ನಿಮಗೆ ಗೊತ್ತಿರೋ ಥರ ಹೆಚ್ ಆರ್ ಪ್ರೊಫೆಷ್ನಲ್ ಆಗಿರೋದ್ರಿಂದ ಟೈಮು ಬಹಳ ಕಡಿಮೆ ಸಿಗುತ್ತೆ ನನಗೆ, ಆದ್ದರಿಂದ ಆ ಟೈಮಲ್ಲಿ ಮಾಡ್ತಾ ಇದ್ದೀನಿ. ಕೆಲವರು ಹೇಳ್ತಾ ಇದ್ದೀರಿ ಶನಿವಾರ ಫಿಕ್ಸ್ ಮಾಡ್ಕೊಳ್ಳಿ, ನಿಮಗೆ ಆ್ಯಂಪಲ್ ಅಮೌಂಟ್ ಆಫ್ ಟೈಮ್ ಇರುತ್ತೆ ಅಂತ. ಗುರುವಾರಕ್ಕೆ ಸ್ಟಿಕ್ ಆನ್ ಆಗಿದ್ದೀನಿ, ಯಾಕಂದರೆ ಗುರುಗಳ ವಾರ, ಆದ್ದರಿಂದ ಹ್ಞೂ ನೋಡೋಣ ಹೇಗಾಗತ್ತೆ ಹಾಗೆ ಮಾಡೋಣ. ಶುರು ಮಾಡೋಣವಾ? ನೆಕ್ಸ್ಟ್ ಇಂದು ಹದಿನೈದು ಫಸ್ಟ್ ಕಾಲ್ ನೋಡೋಣ. ಹದಿನೈದು ಇಂದು ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ಇಂದು ಅವರೇ ಕೇಳಿದ್ರಿ ತಾವು last week. Indu, you will be have a collection of things, you will get a new thing, you will be gained by donation, you will receive important letters from close people. ನಿಮ್ಗೆ ಹತ್ತಿರವಾಗಿರ್ತಕ್ಕಂಥ ಜನಗಳಿಂದ ನೀವು ಒಂದು ಲೆಟರ್ ಬರುತ್ತಂತೆ ನಿಮಗೆ, ನಿಮಗೆ ಯಾವುದೇ ಒಂದು ವಸ್ತು ಬರುತ್ತಂತೆ. ನಿಮ್ಮ ಹತ್ರ ಕಲೆಕ್ಷನ್ ಆಫ್ ವಸ್ತುಗಳು ಇದ್ದಾವೆ, ಅದಕ್ಕೆ ಸೇರುವಂತೆ ಇನ್ನೊಂದು ಹೊಸ ವಸ್ತು ನಿಮಗೆ ಬಂದು ಸೇರುತ್ತೆ ಅಂತ ಬರ್ತಾ ಇದೆ ಇಂದು ಅವರೇ. ನೆಕ್ಸ್ಟ್ ಉಮೇಶ್ ಕೊಪ್ಪಳದಿಂದ ನಾನ್ನೂರ ಹತ್ತೊಂಬತ್ತು ಫೋರ್ ಒನ್ ನೈನ್ ಏಕನಾಮ ಸದಾ ಪ್ರೀತಿ.
ನಾನ್ನೂರ ಹತ್ತೊಂಬತ್ತು ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ದಯಮಾಡಿ ಆಟದ ಥರ ಮಾಡ್ಕೊಳ್ಬೇಡಿ. ಇದರಲ್ಲಿ ಬಾಬಾ ಏನು ಹೇಳ್ತಾರೆ ಅದನ್ನು ನಾವು ಚಾಚು ತಪ್ಪದೆ ಪಾಲಿಸಲೇಬೇಕು. ಅರ್ಥ ಆಯ್ತಾ? ನಿಮ್ಗೆ ಅನುಕೂಲಕರವಾಗಿ ಬಂದರೆ ಫಾಲೋ ಮಾಡೋದು, ನಿಮ್ಗೆ ಅನುಕೂಲಕರವಾಗಿ ಬಲ್ಲದೆ ಏನು ಬಂದಿದೆ ಬಿಡು ಪುಸ್ತಕದಲ್ಲಿ ಅಂತ ಈ ಥರ ದಯಮಾಡಿ ಖಂಡಿತ ಮಾಡಬೇಡಿ. ಮಕ್ಕಳಾಟ ಅಲ್ಲ ಇದು. ಫೋರ್ ನೈನ್ಟೀನ್ ಏನು ಹೇಳ್ತಾ ಇದ್ದಾರೆ ಗೊತ್ತಾ ಬಾಬಾ ಉಮೇಶ್ ಅವರೇ? Remember Shri Sai, life will be meaningful. This will be happen due to your good deeds in previous life. ನಿನಗೇನು ತೊಂದರೆ ಸಿಲುಕಿದೆಯೋ ಅಥವಾ ನೀನು ಯಾವ ಪ್ರಾಬ್ಲಮಲ್ಲಿ ಇದೆಯೋ ಉಮೇಶ್ ಅವರೇ, ಇದು ನಿಮ್ಮ ಹಳೆಯ ಬರ್ತ್ ಕರ್ಮದಿಂದ ಆಗಿರುತ್ತೆ. ನೋಡಿ, ಕೆಲವರು ನಮ್ಮ ಮನೆಯಲ್ಲಿ ನಾವು ಎಷ್ಟೊಂದು ಎಲ್ಲ ಇರುತ್ತೆ. ನಾನು ಅದೇ ಒಂದು ಫೇಸ್ಬುಕ್ಕಲ್ಲಿ ಒಂದು ತಂತ್ರ ಇದು ಹಾಕಿದ್ದೆ, ಕೊಟೇಶನ್ ಹಾಕಿದ್ದೆ. ಸಂಪತ್ತು ಇರ್ಬೋದು ನಿಮ್ಮಲ್ಲಿ, ಸಂಪತ್ತು ಇದ್ದರೂ ಸಹ ಸಂತೃಪ್ತಿ ಇರೋದು ಭಾಗ್ಯ ಆಗಿರಬೇಕು ಅಂತ. ಸಂಪತ್ತು ಎಷ್ಟು ಜನಕ್ಕೆ ಇರುತ್ತೆ, ಕಣ್ತುಂಬ ನಿದ್ದೆ ಇರಲ್ಲ. ಸೊ ನೀವು ಮಾಡೋದು ನಿಮ್ಮ ಪ್ರೀವಿಯಸ್ ಕರ್ಮ ಡೀಡಿಗೆ ಹೊಂದ್ಕೊಂಡಿರುತ್ತೆ ಅಲ್ವಾ? ಯಾರೋ ಏನೋ ದುಡ್ಡು ತೊಗೊಂಡು ಮರ್ತೋಗ್ತಾರೆ, ಇನ್ಯಾರೋ ಪೆಸ್ಟರ್ ಮಾಡ್ತಾ ಇರ್ತಾರೆ ನಿಮಗೆ, ನಿಮ್ಮ ಕೆಲಸ ಮಾಡೋಕ್ಕೂ ಬಿಡಲ್ಲ. ಆಮೇಲೆ ಇನ್ನು ಯಾವುದೋ ಥರದ ಜಮೇಲೆಗಳು ಲೈಫಲ್ಲಿ ಇರಬಹುದು ಅಲ್ವಾ? ಕಾಟ ಕೊಡೋ ಒಬ್ಬ ಚಿಕ್ಕಪ್ಪ ದೊಡ್ಡಪ್ಪಗಳು ಇರಬಹುದು ನಿಮಗೆ. ಸೊ ಇದೆಲ್ಲ ನಿಮ್ಮ ಹಳೆಯ ಬರ್ತ್ ಡೀಡ್ಸ್ನ ಫಲ ಅಂತ ಹೇಳ್ತಾ ಇದ್ದಾರೆ ಬಾಬಾ. This will happen due to your good deeds and bad deeds in previous life ಅಂತ. ಆಯ್ತಾ? ಯೋಚನೆ ಮಾಡಬೇಡಿ ಉಮೇಶ್ವರೇ, ಸಾಯಿ ಇದ್ದಾರೆ. ನೆಕ್ಸ್ಟ್ ಕೊಟ್ರಮ್ಮ. ಕೊಟ್ರಮ್ಮ ಹೇಗಿದೆ ಕೊಟ್ಟವರು? ಎರಡು ನೂರ ಐದು, ಟೂ not five. So Kotramma ಅವರು ರಿಯಲ್ಲಾಗಿ ಪಾಪ ಕೇಳ್ತಾರೆ, ಅವರು ರಿಟೈರ್ಡ್ ಆಗಿದ್ದಾರೆ ಒಂದು ಸ್ಕೂಲಲ್ಲಿ, ಮಕ್ಕಳೆಲ್ಲ ಅವರು ಸೆಟ್ಲ್ ಮಾಡಿ ತಾವು ಆರಾಮಾಗಿದ್ದಾರೆ ಕೊಟ್ಟೂರಲ್ಲಿ. Surrender complete to your preceptor, then all things will be happen automatically. ನಿಮಗೆ ಗುರುವಾಗಿರ್ತಕ್ಕಂತಹ ಸಾಯಿಬಾಬನಿಗೆ ಶರಣ ಹೊಂದಿ ಆಟೋಮೆಟಿಕ್ಕಾಗಿ ಎಲ್ಲ ಸರಿ ಹೋಗುತ್ತೆ ಅಂತ ಬರ್ತಾ ಇದೆ ಕೊಟ್ರಮ್ಮರೇ, ನೀವು ಯೋಚನೆ ಮಾಡೋ ಅಗತ್ಯ ಇಲ್ಲ. ರವಿ ಊರನ್ನು ತಿಳಿಸಿಲ್ಲ. ನೂರ ಹನ್ನೊಂದು, triple one Ravi. Ravi triple one ಏನು ಹೇಳ್ತಾ ಇದ್ದಾರೆ ಬಾಬಾ? You will be in the company of saintly persons, you will realise your mistakes, you will get happiness from mom. Due to the blessings of Shri Sai Baba there will be happiness everywhere. Donate food ಅಂತ ಬರ್ತಾ ಇದೆ ರವಿ ಅವರೇ. ನೋಡಿ, ನೀವು ಸಂತರ ಸಾಂಗತ್ಯದಲ್ಲಿ ಬರುವಿರಿ ಅಂತೆ. ಆ ನಿಮ್ಮ ತಪ್ಪುಗಳನ್ನು ಇಷ್ಟರಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ, ನೀವೇನು ತಪ್ಪುಗಳು ಮಾಡಿದ್ದೀರ ಜೀವನದಲ್ಲಿ ಅಂತ ಬಾಬಾನೇ ಅರಿವು ಮಾಡಿಕೊಡ್ತಾರೆ ನಿಮಗೆ. ಆಯಿತಾ? ನಿಮ್ಮ ತಾಯಿಯಿಂದ ನಿಮ್ಗೆ ಸಹಾಯ ಆಗ್ತಾ ಇದೆ ಅಂತ ಬರ್ತಾ ಇದೆ ರವಿ ಅವರೇ, ನೋಡ್ಕೊಳ್ಳಿ. ಆಮೇಲೆ ನಿಮಗೆ ಬಾಬಾ ಅವರ ಸಂಪೂರ್ಣ ಅನುಗ್ರಹ ಇದೆ, ಅದು ಎಲ್ಲೆಡೆ ನಿಮಗೆ ಶಾಂತಿಯನ್ನು ತರ್ತಾ ಇದೆ. ಊಟವನ್ನು ಕೊಡಿ ಅಂತ ಬರ್ತಾ ಇದೆ ರವಿ ಅವರೇ. ನೆಕ್ಸ್ಟ್ ಸಾಂಬಣ್ಣ, ಊರು ತಿಳಿಸಿಲ್ಲ. ಸಾಂಬಣ್ಣ ಅವರು ಸಾಂಬ ಶಿವರಾವ್ ಅವರು ಇರ್ಬೋದು, ಗೊತ್ತಿಲ್ಲ. ಐದುನೂರ ಎಪ್ಪತ್ತೊಂದು ನಮ್ಮೂರ ಕಡೆ ಹೆಸರಿದ್ದಾಗಿದೆ. ನಮ್ಮೂರವ್ರಿಗೆಲ್ಲ ಸಾಂಬ ಸದಾಶಿವರಾವ್ ನಮ್ಮ ತಂದೆ ಸ್ನೇಹಿತರಿದ್ದರು, ಅವ್ರಿಗೆ ಸಾಂಬಣ್ಣ ಅಂತಲೇ ಕರಿತಾ ಇದ್ವಿ ನಾವು. Five hundred and seventy one, ಐದುನೂರ ಎಪ್ಪತ್ತ ಒಂದು ಏನು ಹೇಳ್ತಾ ಇದ್ದಾರೆ ಬಾಬಾ ಸಾಂಬಣ್ಣ ಅವರೇ? Donate twenty one rupees in the name of Shri Sai Baba, your work will be complete. ಇಪ್ಪತ್ತೊಂದು ರೂಪಾಯಿನ ನೀವು ದಾನ ಮಾಡಿ. ದಾನ ಮಾಡಿ ಅಂದರೆ ನೀವು ತಟ್ಟೆಲ್ಲಿ ಮಂಗಳಾರತಿ ತಟ್ಟೆಲ್ಲಿ ಹಾಕೋದಲ್ಲ. ಇಪ್ಪತ್ತೊಂದು ರೂಪಾಯಿಗೆ ನಿಮ್ಗೆ ಏನು ಬರುತ್ತೆ, ಐಸ್ ಕ್ರೀಮು ಏನೋ ಒಂದು ಹುಡುಗರಿಗೆ ಕೊಡಿಸಿ, ಇಲ್ಲ ಆ ಕೈ ಕಾಲೆಲ್ಲ ಗುಡಿ ಮುಂದೆ ಕೂತಿರ್ತಾರೆ ಅವರಿಗೆ ಇಪ್ಪತ್ತೊಂದು ರೂಪಾಯಿ ಕೊಡಿ ನೀವು. ಕೈ ಕಾಲು ಚೆನ್ನಾಗಿರೋರಿಗೆ ಕೊಡಬೇಡಿ.
ನೆಕ್ಸ್ಟ್ ಶುಕ್ರ, ಊರು ತಿಳಿಸಿಲ್ಲ, ಆರುನೂರ ಐದು, ಸಿಕ್ಸ್ not five. ನೋಡೋಣ ಶುಕ್ರ ಅವರೇ ಏನು ಹೇಳ್ತಾ ಇದ್ದಾರೆ. ಶುಕ್ರ ನಾರ್ತ್ ಇಂಡಿಯನ್ ನೇಮ್ ಇದ್ದಾಗಿದೆ ಇದು. Remember Shri Sai, expectation will be fulfilled. ನಿಮ್ಮ ಒಂದು ನಿರೀಕ್ಷೆಗಳು ಮುಗಿಬೇಕು ಅಂದರೆ, ಪ್ರಪೂರ್ಣವಾಗಬೇಕಂದ್ರೆ ನೀವು ಸಾಯಿಯನ್ನು ಜ್ಞಾಪಿಸ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ ಶುಕ್ರ ಅವರೇ. ಕಂಪ್ಲಿಯಿಂದ ರವಿ, ನಮ್ಮೂರು, ಮುನ್ನೂರ ನಲವತ್ತೊಂಬತ್ತು. ನನ್ನ ಬಾಲ್ಯ ಸ್ನೇಹಿತ ಕೃಷ್ಣ ಅನ್ನೋನು ಕಂಪ್ಲಿಯಲ್ಲೇ ಇರ್ತಾ ಇದ್ದ. ಅವನೀಗ ವಿಜಾಪುರದಲ್ಲಿ ಮ್ಯಾನೇಜರ್, ಮೈಸೂರಲ್ಲಿ ಮನೆ ಮಾಡಿದ್ದಾನೆ. ನೂರ ನಲವತ್ತರ ಒಂಬತ್ತು ರವಿ ಕಂಪ್ಲಿ, ಒನ್ ಫಾರ್ಟಿ ನೈನ್. ಏನು ಹೇಳ್ತಾ ಇದ್ದಾರೆ ಸಾಯಿ ನೋಡೋಣ. Do not have any doubt in mind, donate in the name of Shri Sai Baba, thereby the work pending for a long time will be completed ಅಂತ ಬರ್ತಾ ಇದ್ದಾರೆ ರವಿ ಅವರೇ ಕಂಪ್ಲಿಯಿಂದ. ನೀವು ಯಾವುದೇ ಒಂದು ಸಂದೇಹವನ್ನು ಮನಸ್ಸಲ್ಲಿ ಇಟ್ಕೋಬಾರ್ದು ಅಂತೆ. ನೋಡಿ, ಅಯ್ಯೋ ಗುಡಿಗೆ ಹೋದ್ರೆ ಒಳ್ಳೇದಾಗತ್ತೆ, ಕೆಲವರು ಪಾರಾಯಣ ಮಾಡ್ಬೇಕಾದ್ರೆ ನಿರೀಕ್ಷೆ ಮಾಡ್ತಾರೆ ಕಣ್ರಿ. ಓ ಉಮೇಶ್ವರ್ ಹೇಳಿದ್ದಾರೆ, ಓ ಸಾಯಿಬಾಬಾ ಸಾಯಿ ಚರಿತ್ರೆಯಲ್ಲಿ ಹೇಳಿದ್ದಾರೆ, ಸೊ ಪಾರಾಯಣ ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ, ಗುರುಗಳೇ ನಾವು ವಾರ ವಾರ ಮಾಡ್ತಾಯಿದ್ದೀವಿ, ಎರಡು ಕಾಯಿ ನೋಡಿದ್ವಿ, ಮೂರು ಕಾಯಿ ನೋಡಿದ್ವಿ, ಊಟನೂ ಕೊಟ್ವಿ ಅಂತ. ಅದು ಶೆಟ್ಟಿ ಥರ ಲೋಕ ನಿಯಮ ಇರಲ್ಲ, ದೇವರ ನಿಯಮವೇ ಬೇರೆ. ನಾವು ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ದಂಗೆ ಭಕ್ತಿಯಿಂದ ಮಾಡ್ಬೇಕು ಅದನ್ನು, ಆಯಿತಾ? ಸೊ ಇಲ್ಲಿ ರವಿ ಅದೇ ಹೇಳ್ತಾ ಇದ್ದಾರೆ, ಬಾಬಾ ನೀವು ಸಂದೇಹ ಇಟ್ಕೋಬಾರ್ದಂತೆ, ಬಾಬಾನ ಹೆಸರಲ್ಲೇ ನೀವು ದಾನ ಮಾಡಬೇಕಂತೆ. ಆದ್ದರಿಂದ ಬಹುದಿನಗಳ ಪೆಂಡಿಂಗ್ ಇರತಕ್ಕಂಥ ನಿಮ್ಮ ಕೆಲಸವು ಕಂಪ್ಲೀಟ್ ಆಗ್ತದೆ ಅಂತ ಬರ್ತಾ ಇದೆ ರವಿ ಅವರೇ. ನೆಕ್ಸ್ಟ್ ಶರಣ, ಊರ ಹೆಸರು ಹೇಳಿಲ್ಲ, ಚಿತ್ರದುರ್ಗದವ್ರು ಇರ್ಬೋದು, ಯಾಕಂದರೆ ಶರಣ ಶರಣಪ್ಪ ಇವೆಲ್ಲ ನಮ್ಮ ಕಡೆ ಇರತಕ್ಕಂಥ ಹೆಸರುಗಳು. ಐದುನೂರ ಎಪ್ಪತ್ತೊಂಬತ್ತು, ಫೈವ್ ಸೆವೆಂಟಿ ನೈನ್ ಶರಣ, ನೋಡೋಣ ಏನಾಗುತ್ತೆ, ಎಷ್ಟು ಹೇಳ್ತಾ ಇದ್ದಾರೆ ಬಾಬಾ ಅಂತ. ಹ್ಞೂ ಈ ಪುಸ್ತಕದಲ್ಲಿ ಏಳ್ನೂರು ತನಕ ಇದೆ ಸ್ನೇಹಿತರೆ ಇಂಗ್ಲೀಷಲ್ಲಿ. ಆ ಹಳೆ ಪುಸ್ತಕದಲ್ಲಿ ನಮ್ಮ ತಾಯಿ ಯೂಸ್ ಮಾಡ್ತಾ ಇದ್ದಾರೆ ಅದನ್ನು. ಸೊ ಅದರಿಂದ ಅದರಿಂದ ರೆಫರ್ ಮಾಡ್ತಾ ಇಲ್ಲ, ಇಂಗ್ಲೀಷಲ್ಲಿ ರೆಫರ್ ಮಾಡೋಕ್ಕೆ ಬಾಬಾ ಆಜ್ಞೆ ಕೊಟ್ಟಿದ್ದಾರೆ. ಸೊ ಇದನ್ನೇ ಸ್ವಲ್ಪ ದಿವಸವರೆಗೂ ಮುಂದುವರೆಸೋಣ, ಆಯಿತಾ? Five seventy nine. So Baba ಹೇಳ್ತಾ ಇದ್ದಾರೆ, remember what has happened two years ago, remember Shri Sai. ಹಾಂ, ಏನೂ ಆಗಿಲ್ವಲ್ಲ, ನನಗೇನು ಗೊತ್ತಿಲ್ಲ ಅಂತ ಅನ್ಬೇಡ ಶರಣ, ನೀವು ರಿಕಾಲ್ ಮಾಡಿ ಶರಣ ಅವರೇ, ಎರಡು ವರ್ಷ ಏನು ನಡೆದಿತ್ತು ಅಂತ, ಆಯಿತಾ? ನಿಮ್ಗೆ ಹೊಳೆಯುತ್ತೆ ಅವಾಗ. ಸೊ ಸಾಯಿನ ನೆನಪಿಸ್ಕೊಳ್ಳಿ, ಎಲ್ಲವೂ ಒಳ್ಳೇದಾಗತ್ತೆ ಅಂತ ಬರ್ತಾ ಇದೆ ಶರಣ. ಕವಿಶೈಲ ಆರುನೂರ ಮೂವತ್ತೆರಡು. ಕವಿಶೈಲ ಅನ್ನೋದು ಕುವೆಂಪು ಅವ್ರ ಮನೆ ಹೆಸರು. ಇವ್ರು ಯಾರು ಕವಿಶೈಲನ್ನು ಪ್ರತಿ ವೀಕ್ ಕೇಳ್ತಾರೆ ನನಗೆ. Six hundred and thirty two, ಆರುನೂರ ಮೂವತ್ತೆರಡು. ನೋಡೋಣ ಸ್ನೇಹಿತರೆ. Work will be done if you have take the help of a friend. Baba blessings are always with you. You will be travelling. Auspicious function take place. Donate ten rupees ಅಂತ ಬರ್ತಾ ಇದೆ ಸ್ನೇಹಿತರೆ. ನೋಡಿ ನಿಮ್ಗೆ ಏನಾಗ್ತಾ ಇದೆ, ಒಂದೊಂದು ಪ್ರತಿಯೊಂದು ಇದಕ್ಕೂ ನಿಮಗೆ ಆನ್ಸರ್ ಕೊಡಬೇಕಾದಂದರೆ ಬಾಬನ ಮೂಲಕ ಅದು ನಿಮಗೆ ಬರ್ತಾ ಇದೆ. ನೀವು ನಿಮ್ಮ ಕೆಲಸ ಆಗುತ್ತೆ, ಬಾಬಾ ಬ್ಲೆಸ್ಸಿಂಗ್ ಯಾವಾಗಲೂ ನಿಮಗಿದೆ. ನೀವು ಟ್ರಾವೆಲ್ ಮಾಡ್ತೀವಿ, ಹತ್ತು ರೂಪಾಯಿ ನೀವು ದಾನ ಮಾಡಿ, ನಿಮ್ಮ ಮನೇಲಿ ಶುಭ ಕಾರ್ಯ ನಡೀತದೆ ಅಂತ ಬರ್ತಾ ಇದೆ ಕವಿಶೈಲ ಅವರೇ. ಒಳ್ಳೆಯದಾಗಲಿ. ಬ್ರಹ್ಮಾನಂದಂ ಪರಮಸುಖದಂ ಅನ್ನೋ ರೀತಿಯಲ್ಲಿ ನೀವೆಲ್ಲವೂ ಸಾಯಿಗೆ ಅರ್ಪಣೆ ಮಾಡಿದ್ರೆ ನೀವು ದುಃಖದಲ್ಲಿ ಇರೋಲ್ಲ. ಮತ್ತು ನೆಕ್ಸ್ಟ್ ವೀಕ್ ಭೇಟಿಯಾಗೋಣ ಸ್ನೇಹಿತರೆ. ಸಾಯಿರಾಮ್.